ಇದೆರಡು ಇಂಗ್ರೀಡಿಯೆಂಟ್ಸನ್ನು ಈ ರೆಸಿಪಿಗೆ ಪ್ಯೂರಿ ಮಾಡಿ ಹಾಕಿದರೆ ನಾವು ಹೋಟ್ಲಲ್ಲಿ ಯಾವ ರೀತಿ ಈ ರೆಸಿಪಿನ ತಿಂತೇವೆಲ್ಲ ಅದೇ ರೀತಿ ಟೇಸ್ಟ್ ಬರ್ತದೆ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಆ ಎರಡು ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಹೇಳಿ. ಹಾಯ್, ಹೆಲೋ, ನಮಸ್ತೆ, ನಾನು ನಿಮ್ಮ ಅರ್ಚನಾ. ಇವತ್ತು ನಾನು ಮಾಡ್ತಾ ಇರುವ ರೆಸಿಪಿ ಎಲ್ಲರಿಗೂ ಇಷ್ಟ, ಹಾಗೆಯೇ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ ಈ ರೆಸಿಪಿಯನ್ನು ಮಾಡೋದು ಕೂಡ. ಈ ರೆಸಿಪಿಯನ್ನು ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳಿಕೊಡ್ತೇನೆ. 1/4 kgಯಷ್ಟು ಪನ್ನೀರನ್ನು ಹಾಲಿನ ಡೈರಿಯಿಂದ ತಗೊಂಡು ಬಂದಿದ್ದೇನೆ. ಇದು ಫ್ರೆಶ್ ಪನ್ನೀರ್, ನಾವು ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ 1/4 kgಯಷ್ಟು ಬೇಕಾಗ್ತದೆ. ಇದನ್ನು ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ತಾ ಇದ್ದೇನೆಲ್ಲ, ಸ್ವಲ್ಪ ಉದ್ದುದ್ದವಾಗಿ ಅದೇ ರೀತಿ ಕಟ್ ಮಾಡಿ, ಅಥವಾ ನಿಮಗೆ ಯಾವ ಥರ ಇಷ್ಟ ಇದೆ ಪೀಸಸ್ ಆ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಗ್ಯಾಸ್ ಆನ್ ಮಾಡಿ ಅದರ ಮೇಲೆ ಒಂದು ಪ್ಯಾನ್ ಅಥವಾ ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ, ಅಥವಾ ನೀವು ಕುಕ್ಕಿಂಗ್ ಆಯಿಲ್ ಯಾವುದು ಯೂಸ್ ಮಾಡ್ತೀರೋ ಅದನ್ನು ಹಾಕಿ, ಈ ಪನ್ನೀರ್ ಕಟ್ ಮಾಡಿದ್ದೇವಲ್ಲ ಅದನ್ನು ಸ್ವಲ್ಪ ಲೈಟಾಗಿ ನಾವು ಬಿಸಿ ಮಾಡಬೇಕು. ಸ್ವಲ್ಪ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಬೇಕು. ನೋಡಿ ಅಡಿಭಾಗ ನೋಡಿ, ಇಷ್ಟಾದರೆ ಸಾಕು. ಇದು ಮಾಡದಿದ್ರೂ ತೊಂದರೆ ಇಲ್ಲ, ಬಟ್ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ. ಅದಕ್ಕೆ ನಾನು ಮಾಡ್ತಾ ಇದ್ದೇನೆ ಈ ರೀತಿ. ನೋಡಿ, ಈ ಥರ ಕೆಂಪಾದರೆ ಸಾಕು. ಇದನ್ನು ತೆಗೆದು ಸೈಡಲ್ಲಿ ಇಡಿ, ಒಂದು ಪಾತ್ರೆಯಲ್ಲಿ ಅಥವಾ ಪ್ಲೇಟಲ್ಲಿ ಹಾಕಿ. ಈಗ ನಾವು ಮಟರಿದ್ದು ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ನಾನು ಮಾರ್ಕೆಟಿಂದ ಫ್ರೆಶ್ ಮಟರ್ ತಗೊಂಡು ಬಂದಿದ್ದೇನೆ. ಇದನ್ನೆಲ್ಲ ತೆಗೆದು ಒಂದು 200 ಗ್ರಾಮ್ ಸಾಕು ಇದು. ನಾನು ಈ ಥರ ಇಡಿಯಾಗಿರುವಂಥ 200 ಗ್ರಾಮನ್ನು ತಗೊಂಡಿದ್ದೇನೆ. ಇದರದ್ದು ಸಿಪ್ಪೆ ಬಿಡಿಸಿ ಆದಮೇಲೆ ಆಲ್ಮೋಸ್ಟು ನನಗೆ ಒಂದು ಕಪ್ನಷ್ಟು ಮಟರ್ ಸಿಗ್ತದೆ. ಫ್ರೋಝನ್ ಮಟರ್ ನಿಮ್ಮಲ್ಲಿ ಫ್ರಿಜ್ಜಲ್ಲಿ ಏನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಈ ಥರ ಫ್ರೆಶ್ ಆಗಿ ತಂದು ಸಿಪ್ಪೆ ತೆಗೆದೇ ಹಾಕಬೇಕು ಅಂತ ಏನಿಲ್ಲ. ನೋಡಿ, ಒಂದು ಕಪ್ನಷ್ಟು ಆಗಿದೆ. ಒಂದು 10 ಕ್ಯಾಶು ನಟ್ಟನ್ನು ನಾನು ಅಥವಾ ಗೇರು ಬೀಜವನ್ನು ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಅದನ್ನು ಮತ್ತೆ ನಾವು 2 ಟೊಮೆಟೊವನ್ನು ಪ್ಯೂರಿ ಮಾಡಬೇಕು. ನಾನು ಇದೇ ಎರಡು ಇಂಗ್ರೀಡಿಯೆಂಟ್ಸ್ ಬಗ್ಗೆ ಮೊದಲಿಗೆ ಮಾತಾಡಿದ್ದು. ಇದೆರಡು ಇಂಗ್ರೀಡಿಯೆಂಟ್ಸನ್ನು ನೀವು ಸೇರಿಸಿದರೆ ಟೇಸ್ಟ್ ಮಾತ್ರ ನಾವು ಹೋಟ್ಲಲ್ಲಿ ತಿಂತೇವೆಲ್ಲ ಅದೇ ರೀತಿ ಬರ್ತದೆ. ಅದಕ್ಕೆ ಇದನ್ನು ನೋಡಿ ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ನಾವು ಪ್ಯೂರಿ ಮಾಡ್ಕೊಳ್ಬೇಕು ಇದರದ್ದು ಕ್ಯಾಶು ನಟ್ ಮತ್ತು ಟೊಮೆಟೊದ್ದು. ಇದನ್ನು ಕೂಡ ಪ್ಯೂರಿ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿರಿ. ಈ ರೆಸಿಪಿಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡುವ. ಒಂದು 5 ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಚಿಕ್ಕ ತುಂಡು ಶುಂಠಿಯನ್ನು ಕುಟಾಣಿಗೆ ಹಾಕಿ ನಾನು ಕುಟ್ಟಿ ಇದನ್ನು ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಆಲ್ರೆಡಿ ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನೇ ಯೂಸ್ ಮಾಡಿ. ನಾನು ಯಾವಾಗಲೂ ರೆಸಿಪಿಗಳಿಗೆ ಇದೇ ರೀತಿ ಕುಟಾಣಿಯಲ್ಲಿ ಹಾಕಿ ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕ್ತೇನೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿಯಾಗಿದೆ ನಮ್ಮದು. ಅದನ್ನು ಕೂಡ ನೀವು ಸೈಡಲ್ಲಿ ಎತ್ತಿಡಿ. ಕರೆಕ್ಟಾಗಿ ತೆಗೆದ್ರೆ ಇದರಲ್ಲಿ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಈಗ ಗ್ಯಾಸ್ ಆನ್ ಮಾಡಿ ಅದರ ಮೇಲೆ ಒಂದು ಪ್ಯಾನ್ ಅಥವಾ ಬಾಣಲೆಯನ್ನು ಇಟ್ಟು 1 ಚಮಚದಷ್ಟು ತೆಂಗಿನ ಎಣ್ಣೆ ಮತ್ತು 1 ಚಮಚದಷ್ಟು ತುಪ್ಪವನ್ನು ನಾನಿಲ್ಲಿ ಯೂಸ್ ಮಾಡ್ತಿದ್ದೇನೆ ಈ ರೆಸಿಪಿಗೆ.
ಆಮೇಲೆ ತುಪ್ಪ ಮತ್ತು ತೆಂಗಿನ ಎಣ್ಣೆ ಬಿಸಿ ಆದಮೇಲೆ ಒಂದು ಲವಂಗ, ಒಂದು ಏಲಕ್ಕಿ, ಒಂದು ಚಿಕ್ಕ ತುಂಡು ಚಕ್ಕೆ ಮತ್ತು ನಿಮ್ಮಲ್ಲಿ ಬಿರಿಯಾನಿ ಎಲೆ ಇದ್ದರೆ ಅದನ್ನು ಕೂಡ ಹಾಕಿ. ನನ್ನಲ್ಲಿ ಅವೈಲೇಬಲ್ ಇರಲಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಮತ್ತು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಒಂದು ಈರುಳ್ಳಿಯನ್ನು ಇಲ್ಲಿ ನಾನು ಯೂಸ್ ಮಾಡಿದ್ದೇನೆ. ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಕೂಡ ಅದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದು ಸ್ಮೆಲ್ಲೆಲ್ಲ ಹೋಗಬೇಕು, ಹಸಿ ವಾಸನೆ ಇರ್ತದೆ, ಅದೆಲ್ಲ ಹೋಗುವ ತನಕನೂ ನೀವು ಫ್ರೈ ಮಾಡಿ. ನೋಡಿ, ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದೆ. ಈಗ ಇದಕ್ಕೆ 1 ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಪೌಡರ್, 1 ಸ್ಪೂನ್ ಕೊತ್ತಂಬರಿ ಪುಡಿ, ಕಾಲು ಸ್ಪೂನ್ ಜೀರಿಗೆ, 1 ಸ್ಪೂನ್ ಗರಂ ಮಸಾಲ, ಹಾಗೆ ಅರ್ಧ spoon home made garam masala. Home made garam masala optional. ಇದಿಷ್ಟನ್ನು ಹಾಕಿ ಮಸಾಲದ್ದು ಹಸಿ ವಾಸನೆ ಹೋಗುವ ತನಕ ಮಿಕ್ಸ್ ಮಾಡಿ. ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕ್ಯಾಶುನಟ್ ಮತ್ತು ಟೊಮೆಟೊ ಪ್ಯೂರಿಯನ್ನು ಇದಕ್ಕೆ ಸೇರಿಸಬೇಕು. ಮಿಕ್ಸಿ ಜಾರ್ಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ, ಅದು ಪ್ಯೂರಿದೆಲ್ಲ ಸ್ವಲ್ಪ ಉಳ್ಕೊಂಡಿರ್ತದಲ್ಲ, ಅದನ್ನು ಇದಕ್ಕೆ ಹಾಕಿ ಸ್ವಲ್ಪ ಕುದೀಲಿ, ಇದು ಚೆನ್ನಾಗಿ ಕುದಿಬೇಕು. ಒಂದು ಬಾಯಿ ಮುಚ್ಚಳ ಮುಚ್ಚಿಟ್ಟು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸಿ. 5 ನಿಮಿಷ ಆಯಿತು ನೋಡಿ, ಬಾಯಿ ಮುಚ್ಚಳ ತೆಗೆದಾಗ ಕುದೀತಾ ಉಂಟು. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಮಟರನ್ನು ಹಾಕಬೇಕು. ಹಾಗೆ ಪನ್ನೀರನ್ನು ಕೂಡ ನಾನು ಈಗಲೇ ಸೇರಿಸ್ತಾ ಇದ್ದೇನೆ. ಈಗ ನಮಗೆ ಅಷ್ಟು ಟೆನ್ಷನ್ ಇಲ್ಲ, ಪನ್ನೀರೇನು ಫುಲ್ಲು ಸ್ಮ್ಯಾಶ್ ಆಗಿ ಹೋಗ್ತದೆ ಅಂತ ಹೇಳಿ. ನಾವು ಆಲ್ರೆಡಿ ಇದನ್ನು ಸ್ವಲ್ಪ ಫ್ರೈ ಮಾಡಿದ್ದೇವೆಲ್ಲ, ಅದರಿಂದಾಗಿ. ಈಗ ಇದು ಮಿಕ್ಸ್ ಆದಮೇಲೆ ನಾವು ಸ್ವಲ್ಪ ಅದು ಕುದಿ ಬರುವ ತನಕ ಹಾಗೆ ಓಪನ್ ಮಾಡಿ ಕುದಿಸಿ, ಯಾಕಂದರೆ ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ನಾವು ಕ್ಯಾಶುನಟ್ ಮತ್ತು ಟೊಮೆಟೊ ಪ್ಯೂರಿ ಹಾಕಿದ್ದೇವೆಲ್ಲ, ಅದರಿಂದಾಗಿ ಲೋ ಫ್ಲೇಮಲ್ಲಿ ಇಟ್ಟು ನೀವು ಇದನ್ನು ಕುದಿಸಿ. ಟೊಮೆಟೊ ಮತ್ತು ಕ್ಯಾಶುನಟ್ ಇದು ಪ್ಯೂರಿ ಹಾಕೋದ್ರಿಂದ ಗ್ರೇವಿ ತುಂಬ ತಿಕ್ಕಾಗಿ ಬರ್ತದೆ, ಹಾಗೆ ಕ್ಯಾಶುನಟ್ಟಿಂದ ಟೇಸ್ಟ್ ಬರ್ತದೆ. ಅದಕ್ಕೆ ನಾನಿಲ್ಲಿ ಯೂಸ್ ಮಾಡಿದ್ದು ಮಟರ್ ಪನ್ನೀರ್ ರೆಸಿಪಿಗೆ. ಈಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಈಗ ಬಾಯಿ ಮುಚ್ಚಳ ಮುಚ್ಚಿಟ್ಟು ಲೋ ಫ್ಲೇಮಲ್ಲಿ ನಾವು 5 ಮಿನಿಟ್ಸ್ ಇದನ್ನು ಮತ್ತೆ ಕುದಿಸುವ. ನೋಡಿ, 5 ನಿಮಿಷ ಆಗಿದೆ. ಇದಕ್ಕೆ ಈಗ ಅರ್ಧ ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಮತ್ತು ಒಂದು ಚಿಕ್ಕ ತುಂಡು ಬಟರನ್ನು ಸೇರಿಸಿ ಕಟ್ ಮಾಡಿ. ನೋಡಿ, ನಾನು ಹಾಕಿದ್ದೇನೆಲ್ಲ. ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಗಾರ್ನಿಷ್ ಮಾಡ್ತಾ ಇದ್ದೇವೆ ನಾವು ಈಗ. ಇದನ್ನೊಂದು 1 ನಿಮಿಷ ಬಾಯಿ ಮುಚ್ಚಳ ಮುಚ್ಚಿಟ್ಟು ಕುದಿಸಿ. ನೋಡಿ, ನಮ್ಮ ರೆಸಿಪಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾದಂತಹ ಪನ್ನೀರ್ ಮಟರ್ ರೆಸಿಪಿ ರೆಡಿಯಾಗಿದೆ. ಇದನ್ನು ನಾವು ಚಪಾತಿ, ದೋಸೆ ಜೊತೆ ಮತ್ತು ಅನ್ನಕ್ಕೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಕ್ರೀಮ್ ಎಲ್ಲ ನಾನು ಬಳಸ್ತಾ ಇಲ್ಲ ಇದರಲ್ಲಿ, ಹೆಲ್ದಿಯಾಗಿರಲಿ ಅಂತ ಹೇಳಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. Thank you so much for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.